ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ತಾನಮ್ಮ. ಆಳಂದ ಕ್ಷೇತ್ರದಲ್ಲು ಮತಗಳ್ಳತನ ರಾಹುಲ್ ಗಾಂಧಿ ಆರೋಪದ ವಿಚಾರವಾಗಿ ನಗರದಲ್ಲಿ ಸಚಿವ ಎಂ ಬಿ ಪಾಟೀಲ್ ಪ್ರತಿಕ್ರಿಯಿಸಿ, ರಾತ್ರಿ ಮೂರು ಗಂಟೆಗೆ ಅಡಿಷನ್ ಡಿಲಿಷನ್ ಆಗಿವೆ, ಸಾಕ್ಷಿ ಸಮೇತವಾಗಿ ರಾಹುಲ್ ಗಾಂಧಿರವರು ಹೇಳಿದ್ದಾರೆ. ಚುನಾವಣಾ ಆಯೋಗ ಇದನ್ನ ತನಿಖೆ ನಡೆಸಬೇಕಿತ್ತು, ಆದ್ರೆ ತನಿಖೆ ಮಾಡ್ತಿಲ್ಲ. ಅಫಿಡೇವಿಟ್ ಹಾಕಿ ಅನ್ನೋದು ತಪ್ಪು. ವೋಟ್ ತೆಗೆದುಕೊಂಡೇ ಸಂಸದರಾಗಿದ್ದಾರಲ್ಲ, ಒಂದೇ ಮನೆಯಲ್ಲಿ ಎಂಬತ್ತು ಜನ ವೋಟ್ ಮಾಡಿದ್ದಿದೆ, ಇದು ತನಿಖೆಯಾಗಬೇಕು, ಇದು ಸಂಪೂರ್ಣ ತನಿಖೆ ಆಗಲೇಬೇಕು ಎಂದರು.
ಅವ್ರು ಸಾಕ್ಷಿ ಸಮೇತ ಹೇಳಿದಾರಲ್ಲ, ರಾತ್ರಿ ಮೂರು ಗಂಟೆಗೆ ಇದು ಮಾಡೋದು, ಅಡಿಷನು ಡಿಲಿಷನ್ಸು, ಅಲ್ಲಿ ಅಷ್ಟೇ ಕಂಪ್ಯೂಟರ್ ಬಳಕೆ, ಅವೆಲ್ಲ ಸಾಕ್ಷಿ ಸಮೇತವಾಗಿ ರಾಹುಲ್ ಗಾಂಧಿ ಅವರು ಹೇಳಿದಾರಲ್ಲ.
ಒಂದು ಇವೆಲ್ಲ ತನಿಖೆ ಆಗಬೇಕು.
ಇದಾಗಬೇಕು. ಈ ಎಲೆಕ್ಷನ್ ಕಮಿಷನ್ ತನಿಖೆ ಮಾಡ್ಬೇಕಾಗಿತ್ತು, ಯಾವ್ದು ಮಾಡ್ತಾ ಇಲ್ಲ ಅವರು. ರಾಹುಲ್ ಗಾಂಧಿ ಅವರಿಗೆ ಬರೀ ಅವರು ಮಾಧ್ಯಮದ ಮೂಲಕ ಇದು ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಅವ್ರು ಏನಾಗಿದೆ ಅದನ್ನ ಎನ್ಕ್ವೈರಿ ಮಾಡ್ಬೇಕಲ್ಲ.
Sir logo, sorry sir, logo ತೆಗೆಸ್.
ಉಳಿದ ನಿಮ್ಮ ಏನು ಎಲೆಕ್ಷನ್ ಕಮಿಷನರ್ಸ್, ಹಿಂದಿನ election commissioner, former election commissioners ಅವ್ರು ಹೇಳಿದ್ದಾರೆ.
Kannada Kannada
ಅವರೆಲ್ಲ ಏನು ಅಡ್ವೈಸ್ ಮಾಡಿದ್ದಾರೆ ಎಲೆಕ್ಷನ್ ಕಮಿಷನ್ಗೆ?
ನಮ್ಮದು ಕನ್ನಡ ಮಾತು.
ಏನು ಅಡ್ವೈಸ್ ಮಾಡಿದ್ದಾರೆ? ಅದನ್ನ ಅವ್ರು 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 ಏನು ಮಾಡಿದಾರಲ್ಲ ಅದನ್ನ ತನಿಖೆ ಮಾಡಿ ಅದಕ್ಕೆ ಇದು ಮಾಡಬೇಕು. ಅದನ್ನ ಬಿಟ್ಕೊಂಡು ನೀವು ನೀವು ಕ ನೀವು ನಮಗೆ ಅಫಿಡವಿಟ್ ಹಾಕಿ, the member of parliament, the opposition leader of the country, the shadow prime minister ಅಂತಿದ್ದಾಗ ನೀವು ಅಫಿಡವಿಟ್ ಹಾಕಿರಿ ಅಂದ್ರೆ ಓದ್ ತಗೊಂಡೇ ಅವರು ಮೆಂಬರ್ಸ್ ಇರ್ತಾರಲ್ಲ, ಎಂ ಪಿ ಆಗಿರ್ತಾರೆ, ಓದ್ ತಗೊಂಡೇ ಅವರು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿರ್ತಾರಲ್ಲ. ಅವರು ಈ ಎಲೆಕ್ಷನ್ ಕಮಿಷನ್ದವರು ಬರೇ ಅವ್ರಿಗೆ ಮಾಧ್ಯಮದ ಮೂಲಕ ಕೌಂಟರ್ ಮಾಡಿದ್ರೆ ಅದಾಗಲ್ಲ. ಅವರು ಕೊಟ್ಟಿರುವಂತಹದ್ದು ಅದನ್ನ ಸಾಕ್ಷಿ ಸಮೇತವಾಗಿ ಬೆಂಗಳೂರದ ಉದಾಹರಣೆ ಅದ, ಒಂದೇ ಮನೆಯಲ್ಲಿ ಒಂದು ದಿವಸ ಎಂಬತ್ತು ಜನ ಜನನೂ ಕೂಡ ಲಾಭ, ಅದನ್ನ ತನಿಖೆ ಮಾಡ್ಬೇಕು. ಸುಮ್ಮನೆ ಅಫಿಡವಿಟ್ ಕುಡಿ ಕುಡಿ ಅಂತ ಕೂತ್ಕೊಂಡಿರೋದು ಮಾಧ್ಯಮದ ಮೂಲಕ ಹೇಳುವಂಥದ್ದು ಆಗ್ಬಾರ್ದು. ಅವ್ರ ಸಂಪೂರ್ಣವಾಗಿ ಅದನ್ನ ಎನ್ಕ್ವೈರಿ ಮಾಡಲಿ.
ಈ ಜಾತಿ ಕೇಳಿದ್ದಾರೆ, ಇದು ಇದರಿಂದ ಸೋನಿಯಾ ಗಾಂಧಿ ಅವರ ಕೈವಾಡ ಇದೆ, ಕ್ರಿಶ್ಚಿಯನ್ರೀಕರಣ ಮಾಡೋದಕ್ಕಾಗಿ ಈ ರೀತಿ ಮಾಡಿಸಿದ್ದಾರೆ, ವಿಶ್ವದಲ್ಲಿ ಎಲ್ಲಿ ಇಲ್ಲ ಆ ರೀತಿ ಕ್ರಿಶ್ಚಿಯನ್ ಇಲ್ಲಿ ಹೆಂಗ್ ಬಂದ್ರು ಅಂತ ಕೇಳ್ತಾರೆ.
ನಾನು ದಿವಸ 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 ಹೇಳಕ್ ನಾನು ನಿನ್ನೆ ಹೇಳಿದ್ದೀನಿ, ನಾನು ಹೇಳಿದ್ ನಿನ್ನೆ ಹೇಳಿದ್ದೀವಿ. ಅವರು ಏನು ಕನ್ಫ್ಯೂಷನ್ ಮಾಡ್ಕೊಂಡಿದ್ರು ಅಂದ್ರೆ ಕನ್ವರ್ಷನ್ಗಳಾಗಿರ್ತಾವೆ. ಈಗ ಕ್ರಿಶ್ಚಿಯನ್ದಾಗ ಕನ್ವರ್ಷನ್ ಆಗಿರ್ತಾರೆ, ಹಿಂದೂದಾಗ ಎಷ್ಟೋ ಮಂದಿ ಮದುವೆ ಹಿಂದೂದಾಗ ಕನ್ವರ್ಷನ್ ಆಗಿರ್ತಾರೆ, ಮುಸ್ಲಿಮ್ಸ್ನಾಗ ಇಸ್ಲಾಂದಾಗ ಕನ್ವರ್ಟ್ ಆಗಿರ್ತಾರೆ, ಇಸ್ಲಾಂದವರು ಎಷ್ಟೋ ಜನ ಇವತ್ತು ಹಿಂದೂದಾಗ ಕನ್ವರ್ಟ್ ಆಗಿದ್ದಾರೆ, ಲಿಂಗಾಯತರಾಗ ಕನ್ವರ್ಟ್ ಆಗಿದ್ದಾರೆ. ಅವರು ಕಾಂತರಾಜ್ ಕಮಿಟಿ ಮುಂದೆ ಅವರು ಅದನ್ನ ಹೇಳಿದ್ದನ್ನ ಅವರು ಅದನ್ನ ಇದು ಮಾಡ್ಕೊಂಡು ಅದಕ್ಕೆ ಕಾಲಮ್ ಸೃಷ್ಟಿ ಮಾಡಿದ್ರು, ಅದನ್ನ ಹೇಳಿದಾರಂತೆ ಕಾಂತರಾಜ್ ಕಮಿಟಿ ಮುಂದೆ. ಈಗ ಮೊನ್ನೆ ನಾವು ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಗೆ ಎಲ್ಲರಿಗೂ ಹೇಳಿದ್ದೀವಿ, ಅದು ಇದೆಲ್ಲ ವಿಷಯಗಳನ್ನ ರೇಸ್ ಮಾಡಿ ಹಿಂಗೆಲ್ಲ ಆಗಿದೆ. ಅವ್ರು ಏನಾದರೂ ಕನ್ವರ್ಟ್ ಆಗಿದ್ರೆ ಅದು ಹಿಂದೂದಾಗ ಕನ್ವರ್ಟ್ ಆಗಲಿ, ಲಿಂಗಾಯತರ ಕನ್ವರ್ಟ್ ಆಗಲಿ, ಕ್ರಿಶ್ಚಿಯನ್ ಕನ್ವರ್ಟ್ ಅವ್ರವ್ರು ಅವ್ರ ಹೇಳೋ ಟೈಮ್ನಾಗ ಅವ್ರು ಹೇಳ್ತಾರೆ ಕಮ್ಯುನಿಟಿ ಕ್ರಿಶ್ಚಿಯನ್ ಇದ್ರು ಅಂತೇಳಿ.
ಹಾಗಿದ್ರೆ
ಅವಾಗ ಅದ್ರ ಅದ್ರಾಗ ತಗೊಳ್ರಿ ನೀವು ಬಿಟ್ಕೊಂಡದನ್ನ. ಅದಕ್ಕೆ ಒಂದು ಇದು ಸೃಷ್ಟಿ ಮಾಡಿದ್ದು ಸರಿ ಅಲ್ಲ ಅಂತ ನಾವು ಹೇಳಿದ್ವಿ ನಾವು.
ಸರ್, ಹಾಗಿದ್ರೆ ಎಷ್ಟೋ ಮುಸ್ಲಿಮ್ಸ್ ಮುಸ್ಲಿಮ್ಸು ಕ್ರಿಶ್ಚಿಯನ್ ಯಾಕೆ ಕನ್ವರ್ಟ್ ಆಗಿದೆ, ಮುಸ್ಲಿಂ ಕ್ರಿಶ್ಚಿಯನ್ ಯಾಕಿಲ್ಲ ಅಂತ ಕೇಳ್ತಾರೆ ಸರ್. ಕ್ರಿಶ್ಚಿಯನ್ ಮುಸ್ಲಿಂ ಯಾಕೆ
ಅದೇ ಹೇಳ್ತೀನಲ್ಲ, ಅದನ್ನೇ ಹೇಳಿದ್ವಿ ನಾವು ಎಲ್ಲಾನು ಕೂಡ. ನೀವು ಅದನ್ನ ಅದನ್ನ ಅಂಥದ್ದು ಏನಿರ್ತದೆ ಅದನ್ನ ಕನ್ವರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ.
ಸರ್? ಸರ್ ನಾಳೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ ಸರ್, ಒಂದು ವಿಶ್
ಮ್ಯಾಚ್
ನೋಡಿ, ನಾವು ನನ್ನ ಬೇಸಿಕಲಿ ಹೇಳ್ತೀನಿ ಕೇಳಿ, ಈ ಪಾಕಿಸ್ತಾನ ಜೊತೆ ನಾವು ಮ್ಯಾಚೇ ಮಾಡ್ಬೇಕಾಗಿಲ್ಲ. ಯಾಕಂದ್ರೆ ನಾವು ಇಷ್ಟು ನಮಗೆ ಪಾಪ ನಿರಪರಾಧಿಗಳು ನಮ್ಮ ಜನರಿಗೆ ಇವತ್ತು ದಿವಸ ಅವರು ಅಮಾನುಷವಾಗಿ ಇವತ್ತು ದಿವಸ ಏನು ಕಾಶ್ಮೀರದಲ್ಲಿ ಹತ್ಯೆ ಮಾಡಿದ್ರು. ಇದಾದ್ಮೇಲೆ ನಾವು ಅವ್ರ ಕೂಡ ಕ್ರಿಕೆಟ್ ಆಡುವಂಥದ್ದಿದೆ, ಅವ್ರ ಜೊತೆ ಕಟ್ ಆಫ್ ಮಾಡ್ಕೋಬೇಕು ನಾವು. ಹೇಳ್ರಿ ನಿಮ್ಮ ಯತ್ನಾಳ್ ಅವ್ರಿಗೆ, ಪ್ರಧಾನಮಂತ್ರಿ ಹೇಳ್ರಿ ಇದು ಮಾಡಿದ್ರು ತಪ್ಪು ಅಂತೇಳಿ. ಹಾ, ಇದು ಹೇಳಂಗಿಲ್ಲ.
ಅದು ಸರ್ ಸುಧಾಕರ್
ನಿಮ್ಮ ಪ್ರಧಾನಮಂತ್ರಿಗಳು ಪಾಕಿಸ್ತಾನ ಕೂಡ ಮ್ಯಾಚ್ ಆಡಕ್ ಬಿಡ್ತಾರ ಹೆಂಗ್ರಿ ಯತ್ನಾಳ್ ಅವರು ಅಂತ ಕೇಳ್ರಿ.
ಸರ್ ಸರ್ ಕಾಂಗ್ರೆಸ್ ಒಬ್ಬರ ನಾಯಕರೇ ಪಿತ್ರೋಡ ಅವರು ಪಾಕಿಸ್ತಾನಕ್ಕೆ ಹೋದ್ರೆ ನಾನು ಸ್ವರ್ಗಕ್ಕೆ ಇದಕ್ಕೆ ತವರು ಮನೆಗೆ ಹೋದಂಗೆ ಆಗತ್ತೆ ಅಂತ ಹೇಳ್ತಾರೆ.
ಅದು ಅದು ಅದ್ರ ಅದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇವತ್ತು ಸಹ ನಿಲುವು ತಗೋತದೆ. ಯಾವ ಸಂದರ್ಭದಲ್ಲಿ ಯಾಕೆ ಏನ್ ಹೇಳಿದಾರೆ ಅದ್ರ ಬಗ್ಗೆ ಮಾಡ್ತಾರ,
ಅದು ವಿವಾದ ಕಾರಣ.
ಅದು ಕರೆಕ್ಟ್. ಈಗ ಇದ್ರ ಮೊದಲು ಮ್ಯಾಚ್ ಹೇಳ್ರಿ. ಈಗ ಯತ್ನಾಳ್ ಅವ್ರಿಗೆ ಹೇಳ್ರಿ, ಪ್ರಧಾನಮಂತ್ರಿ ಅವ್ರಿಗೆ ಟೀಕೆ ಮಾಡಂತ ಹೇಳಿ. ಹಾ, ನೀವು ಬಿರಿಯಾನಿ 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 ತಿನ್ನಕ್ ಹೋಗುದು,
ಮೊನ್ನೆ ಯಾರು ಹ್ಯಾಂಡ್ ಶೇಕಿಂಗ್ ಮಾಡಿದ್ರು ಸರ್.
ಅಲ್ಲ ಅಲ್ಲ ಮೊನ್ನೆ ಆದರೂ ಅದನ್ನ
ಆ ಪಾಕಿಸ್ತಾನ ಕರಿಲಾರ್ದ ಬಿರಿಯಾನಿ ತಿನ್ನಕ್ ಹೋಗಿದ್ರಿ ಇಂತಕ ಏನು ಈಗ ಮ್ಯಾಚ್ ಆಡಕ್ ಮಾಡಿದ್ ಮಾಡಿದಿರಿ. ಹಾ, ನಮ್ಮ ವಿರುದ್ಧದ ನೋಡಿ, ನಮ್ದು ಪಾಕಿಸ್ತಾನ ಜೊತೆ ನಮ್ಮ ಸಂಬಂಧ ಕಟ್ಟಾಗೋದು.
ಮೊನ್ನೆ ಅದು ವಿರೋಧ ವ್ಯಕ್ತವಾಯ್ತು
ಯಾಕಂದ್ರೆ ಅವರು ನಮ್ಮ ಜನರನ್ನ, ನಿರಪರಾಧಿಗಳನ್ನ, ಮುಗ್ಧ ಜನರನ್ನ ಕಾಶ್ಮೀರದಲ್ಲಿ ಹತ್ಯೆ ಮಾಡಿದ್ದಾರೆ. ಇವ್ರು ಕೂಡ ಏನ್ ಕ್ರಿಕೆಟ್ ಮ್ಯಾಚ್ ಆಡ್ತೀರಿ ನೀವು? ಗೆಲ್ಲೋದು ಸೋಲೋದು ಎರಡನೇ ಮಾತು. ಅವ್ರ ಜೊತೆ ಕ್ರಿಕೆಟ್ ಮ್ಯಾಚ್ ಆಡೋದೇ ತಪ್ಪು ಇವತ್ತು ದಿವಸ ಈ ಸಂದರ್ಭದಲ್ಲಿ. ಎಲ್ಲವೂ ಆಗಿ ನಿರ್ಣಯ ಆಗುತ್ತನ ಇದು ಆಗ್ಬಾರ್ದು. ಇನ್ನ ಗಾಯ ಮಾತಿಲ್ಲ ಇವತ್ತು ದಿವಸ ಎಲ್ಲರದು. ಆ ಕುಟುಂಬಗಳಿಗೆ ಏನಿಸ್ತದ ಅನ್ನೋದು ಏನ್ ಅನಿಸ್ತದೆ? ಅವ್ರು ಕೂಡ ಮ್ಯಾಚ್ ಆಡಿದ್ರೆ ನಿಮಗೆ ಅವ್ರು ನೋವಾಗಿದ್ರಲ್ವಾ? ಇದು ತುಳಿಯಂಗಿಲ್ವಾ?
ಮೊನ್ನೆ ಅವ್ರಿಗೆ.
ಅಮಿತ್ ಶಾ ಅವರ ಪುತ್ರ ಬಿ ಸಿ ಸಿ ಐ ಅಧ್ಯಕ್ಷ ಅದಲ್ಲ, ಮತ್ತೆ ಹೇಳುದು ಒಂದು. ಮತ್ತೆ ನಾವು ಹಂಗೆ ಅವ್ರ ಮೇಲೆ ಯುದ್ಧ ಮಾಡಿದೀವಿ, ಹಿಂಗೆ ಮಾಡಿದೀವಿ, ಆ ಮಾಡಿದೀವಿ, ಇದು ಮಾಡಿದೀವಿ, ಎಲ್ಲಾನು ಕೂಡ ಘೋಷಣೆ ಮಾಡ್ಕೋತೀರಿ. ಇನ್ಯಾಕೆ ಮಾಡಕ್ ಹೋಗಿದ್ರಿ? ನಮ್ದು ಪ್ರಬಲವಾದ ವಿರೋಧ ಅದು. ಅವ್ರ ಜೊತೆ ಆಟ ಆಡುವಂಥದ್ದು.
ಪ್ರಮೇಯ.
ಈಗ ಆ ಜನರಿಗೆ ಏನು ಪಾಪ ಮೊನ್ನೆ ಪ್ರಾಣ ಕಳ್ಕೊಂಡಿದ್ದಾರೆ, ಸಿಂಧೂರ್ ಏನು ಕುಂಕುಮ ಹಾಕಿದೆ, ಆ ಕುಟುಂಬಗಳಿಗೆ ಇವತ್ತು ಅಪಮಾನವನ್ನು ಮಾಡಿದಿರಿ ನೀವು, ಅವ್ರಿಗೆ ಮತ್ತಷ್ಟು ನೋವನ್ನು ಸೃಷ್ಟಿ ಮಾಡಿದಿರಿ ಕೂಡ ಮಾತಾಡುವಂಥದ್ದು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್.